ಸಭೆಯ ಬಗ್ಗೆ ಬಿಜೆಪಿ ಅನೇಕ ಹಿರಿಯ ನಾಯಕರು ಮಾತಾಡಿದ್ರು. ಬಿಜೆಪಿ ಪಕ್ಷದ ಒಳಗೆ ಆಂತರಿಕವಾಗಿ ಸಮಸ್ಯೆ ಇತ್ತು, ಕೆಲವರನ್ನ ಸರಿ ಮಾಡೋ ಪ್ರಯತ್ನ ಮಾಡಲಾಗ್ತಾ ಇದೆ. ಎಲ್ಲರನ್ನೂ ಹೊರಗೆ ಹಾಕಿದ್ರೆ ಪಾರ್ಟಿ ಉಳಿಬೇಕಲ್ಲ, ಎಲ್ಲವನ್ನೂ ಬಗೆಹರಿಸ್ತೇವೆ ಅಂದ್ರು ವಿಜಯೇಂದ್ರ. ಪಕ್ಷದಲ್ಲಿ ಶುದ್ಧೀಕರಣ ಕಾರ್ಯ ನಡೀತಾ ಇದೆ ಅಂತ ಸದಾನಂದ ಗೌಡರು ಹೇಳಿದ್ರು. ಸಂಘಟನಾತ್ಮಕ ವಿಚಾರ ಚರ್ಚೆ ಮಾಡಲಾಗಿದೆ, ಯಾರಿಗೆಲ್ಲ ಸಮಸ್ಯೆ ಇತ್ತು ಅವರನ್ನ ಕರೆಸಿ ಮಾತಾಡಿದೀವಿ ಅಂತ ಪ್ರಹ್ಲಾದ್ ಜೋಶಿ ಅವರು ಹೇಳಿದ್ರು.
ಏನು ನಮ್ಮ ಪಕ್ಷದ ಒಳಗೆ ಆಂತರಿಕವಾಗಿ ಕೆಲವು ಸಮಸ್ಯೆಗಳೇನಿತ್ತು, ಕೆಲವು ಜಿಲ್ಲೆಗಳಲ್ಲಿ ಕೆಲವು ಸಮಸ್ಯೆಗಳಿತ್ತು. ನಾನೇ ಪ್ರಹ್ಲಾದ್ ಜೋಶಿ ಅವ್ರಿಗೆ ಮನವಿಯನ್ನು ಕೂಡ ನಾನು ಮಾಡಿದ್ದೆ. ಹಿರಿಯರಾಗಿ ಕೆಲವು ಸಮಸ್ಯೆಗಳನ್ನು ತಾವು ಬಗೆಹರಿಸಬೇಕು ಅಂತೇಳಿ ನಾವು ಎಲ್ಲರೂ ಕೂಡ ವಿನಂತಿ ಮಾಡಿದಾಗ ಅವರು ಕೂಡ ಸಮಯ ಕೊಟ್ಟಿದ್ದಾರೆ. ಕೆಲವು ಸಣ್ಣ ಪುಟ್ಟ ಸಮಸ್ಯೆಗಳಿದೆ, ಅವರೆಲ್ಲರನ್ನು ಕೂಡ ಅವ್ರ ಜೊತೆ ಚರ್ಚೆ ಮಾಡಿ ಸಮಸ್ಯೆನ ತಿಳಿಗೊಳಿಸ್ತಕ್ಕಂಥ ಕೆಲಸನ ಅವ್ರು ಮಾಡ್ತಾರೆ.
ಶುದ್ಧೀಕರಣದ ಮುಂದುವರೆದ ಭಾಗ ನಾನು ಅವತ್ತಿಂದಲೇ ಹೇಳ್ತಾ ಇದ್ದೆ, ಏನೋ ಪಕ್ಷದಲ್ಲಿ ಸ್ವಲ್ಪ ಶುದ್ಧೀಕರಣ ಆಗಬೇಕು. ಈಗಾಗಲೇ ಹಲವಾರು ಜನ ಅಶಿಸ್ತಿನವರನ್ನು ಈಗಾಗಲೇ ಪಕ್ಷವನ್ನು ಹೊರಗೆ ಹಾಕಿದೆ. ಇನ್ನೊಂದಷ್ಟು ಜನ ಎಲ್ಲರನ್ನು ಹೊರಗೆ ಹಾಕಿದರೆ ಪಕ್ಷ ಉಳಿಬೇಕಲ್ಲ. ಆದ ಕಾರಣ ಇದ್ದವರನ್ನು ಸರಿ ಮಾಡುವಂಥ ಎರಡನೇ ಹಂತದ ಪ್ರಕ್ರಿಯೆಗಳು ಈಗ ಸ್ಟಾರ್ಟ್ ಆಗ್ತಾ ಇದ್ದಾರೆ. ಪಕ್ಷದ ಹಿತದೃಷ್ಟಿಯಿಂದ ನಾವೆಲ್ಲ ಒಟ್ಟಾಗಿ ಏನು ಮಾಡಬೇಕು ಅಂತ ಹೇಳುವಂಥದ್ದರ ಬಗ್ಗೆ ಚಿಂತನೆ ಮಾಡುವಂಥ ಒಂದು ಪ್ರಕ್ರಿಯೆಗಳು ಶುರುವಾಗಿದೆ. ಆದರೆ ಒಂದು ಪಾಸಿಟಿವ್ ಸಿಗ್ನಲ್ ಸಿಕ್ಕಿದೆ ಬಿಜೆಪಿಗೆ. ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಇದು ಸರಿಯಾಗಬೇಕಾದ ಅವಶ್ಯಕತೆ ಇದೆ, ಇದನ್ನು ಮಾಡುವಂಥದ್ದಿದೆ. ಇಷ್ಟು ತನಕ ಯಾರು ಮಾಡ್ತಾರೆ ಯಾರು ಮಾಡ್ತಾರೆ ಅಂತಿತ್ತು. ಈಗ ಒಂದಷ್ಟು ಅದನ್ನು ಮಾಡಲಿಕ್ಕೆ ನಾವೆಲ್ಲ ಪ್ರಾರಂಭ ಮಾಡಿದ್ದೇವೆ.
ಆ ಮೀಟಿಂಗ್ದಲ್ಲಿ ನಮ್ಮ ಸಂಘಟನಾತ್ಮಕ ವಿಷಯಗಳ ಬಗ್ಗೆ ಮತ್ತು ಯಾರಿಗೇನಾದರೂ ಕೆಲವರಿಗೆ ಸಮಸ್ಯೆಗಳಿತ್ತು ಅದನ್ನು ಕರೆದು ಅವರಿಗೆಲ್ಲರಿಗೂ ನಾವು ತಿಳುವಳಿಕೆ ಹೇಳುವ ಕೆಲಸವನ್ನು ಮಾಡಿದ್ದೆವು.
ನಮ್ಮ BJP beat reporter Ravi Shivaram ನೇರ ಸಂಪರ್ಕದಲ್ಲಿದ್ದಾರೆ. ರವಿ, ರೇಣುಕಾಚಾರ್ಯ ನನಗೆ ಫೋನ್ ಮಾಡ್ತಿದ್ದಾರೆ, ನೀವು ಇನ್ಸೈಡ್ ಸ್ಟೋರಿ ಕೊಟ್ರಲ್ಲ ಆ ವಿಷಯದಲ್ಲಿ ಏನಾದ್ರು ಅಬ್ಜೆಕ್ಷನ್ ಇದೆಯಾ ನೋಡಿ ಮತ್ತೆ ಅವ್ರಿಗೆ, ಹಂಗಾಗಿಲ್ಲ ಹಿಂಗಾಗಿಲ್ಲ ಅಂತ. ನಾ ಲೈವಲ್ಲಿ ಇದನ್ನು ರಿಸೀವ್ ಮಾಡೋಕ್ಕಾಗಲಿಲ್ಲ.
ನನಗೂ ಅಜಿತ್, ನಮಗೂ ಕಾಲ್ ಬರ್ತಾ ಇದೆ, ಹಾಗಾಗಿ ಲೈವ್ ಅಲ್ಲಿ ಇರೋದ್ರಿಂದ ಆಮೇಲೆ ಮಾತಾಡೋಣ.
ಹಾಂ,
ಅದು ನಮಗಿರುವ ಮಾಹಿತಿಯ ಪ್ರಕಾರ ಅಜಿತ್, ರೇಣುಕಾಚಾರ್ಯ ಅವರಿಗೆ ಇವತ್ತು ಪ್ರಹ್ಲಾದ್ ಜೋಶಿ ಅವರು ಸ್ವಲ್ಪ ಖಡಕ್ಕಾಗಿ ಮಾತಾಡಿದ್ರು ಎನ್ನುವಂಥ ಮಾಹಿತಿಗಳು ಬರ್ತಾ ಇದೆ. ನೀವು ಆವಾಗ ಮಾತಾಡುವಾಗ ಹೇಳಿದ್ರಿ ಅಜಿತ್, ರೇಣುಕಾಚಾರ್ಯ ಅವರು ಸಭೆಗೆ ಹೋಗುವಾಗ ಬಹಳ ಹುರುಪಿನಿಂದ ಹೋದ್ರು, ಬರುವಾಗ ಸ್ವಲ್ಪ ಮೆತ್ತಗಾದ್ರು ಅಂತ ಹೇಳಿದ್ರಿ. ರೇಣುಕಾಚಾರ್ಯ ಅವ್ರಿಗೆ ಬಹುಶಃ ಗೊತ್ತಿತ್ತು ಒಳಗಡೆ ಸ್ವಲ್ಪ ಖಾರವಾಗಿ ಮಾತಾಡ್ತಾರೆ, ಆಮೇಲೆ ನಾವು ಮತ್ತೆ ಮಾಧ್ಯಮಗಳಿಗೆ ಬಂದು ದೂರುಗಳನ್ನು ಹೇಳೋದಕ್ಕಾಗೋದಿಲ್ಲ, ಹಾಗಾಗಿ ಮೊದಲೇ ಹೇಳೋಗೋಣ ಹೇಳುವಂಥ ರೀತಿಯಲ್ಲಿ ಅವರು ಪ್ಲಾನ್ ಮಾಡಿ ಹೇಳಿಕೆಯನ್ನು ಕೊಟ್ಟಂತೆ ಕಾಣ್ತಾ ಇದೆ. ಇರಲಿ, ಆದರೆ ರೇಣುಕಾಚಾರ್ಯ ಅವರು ಇವತ್ತು ಸಭೆಯಲ್ಲಿ ಮಾತಾಡುವ ಸಂದರ್ಭದಲ್ಲಿ ತಮಗೆ ಏನು ಆರೋಪಗಳನ್ನ ಮಾಡ್ತಾ ಇದ್ದಾರೆ, ತಮ್ಮ ಮೇಲೆ ಏನು ಆರೋಪಗಳನ್ನ ಮಾಡ್ತಾ ಇದ್ದಾರೆ, ಆದರೆ GM Siddeshwar ಅವರು ಮಾಡಿರುವಂತಹ ತಪ್ಪುಗಳ ಬಗ್ಗೆಯೂ ಕೂಡ ರೇಣುಕಾಚಾರ್ಯ ಅವರು ಇವತ್ತು ಸುದೀರ್ಘವಾಗಿ ಸಭೆಯಲ್ಲಿ ಮಾತನಾಡಿದ್ರಂತೆ. ಅವರ ಸೋಲಿಗೆ ನಾವು ಯಾರೂ ಕಾರಣ ಅಲ್ಲ, ಯಾವ್ಯಾವ ಸಮಸ್ಯೆಗಳಾದ್ವು, ಹೇಗಾದ್ವು, ಅವ್ರು ಯಾರೆಲ್ಲ ವಿಶ್ವಾಸ ತೆಗೆದುಕೊಂಡಿಲ್ಲ ಇತ್ಯಾದಿ ಎಲ್ಲ ದೂರುಗಳನ್ನ ಪ್ರಹ್ಲಾದ್ ಜೋಶಿ ಅವರು ಮತ್ತು ಸದಾನಂದ ಗೌಡರ ಸಮ್ಮುಖದಲ್ಲಿ ಇಟ್ಟಾಗ ಅವರೆಲ್ಲ ಹೇಳಿಕೆಗಳನ್ನ ನಾಯಕರುಗಳು ಕೇಳಿಸ್ಕೊಂಡಿದ್ದಾರೆ. ಅದಾದ ಬಳಿಕ ಪ್ರಹ್ಲಾದ್ ಜೋಶಿ ಅವರಿರಬಹುದು, ಗೋವಿಂದ ಕಾರಜೋಳರು ಇರಬಹುದು ಮತ್ತು ಸದಾನಂದ ಗೌಡರು, ಈ ಮೂವರು ಕೂಡ ರೇಣುಕಾಚಾರ್ಯ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ವಲ್ಪ ಖಾರವಾಗಿ ಮಾತನಾಡಿದ್ರು ಎನ್ನುವಂತಹ ಮಾಹಿತಿಗಳು ನಮಗೆ ಈಗ ಬರ್ತಾ ಇದ್ದಾವೆ. ಅದರಲ್ಲಿ ಬಹಳ ಮುಖ್ಯವಾದ್ದು ಸದಾನಂದ ಗೌಡರು ಮತ್ತು ಪ್ರಹ್ಲಾದ್ ಜೋಶಿ ಅವರು ಹೇಳಿದ ಮಾತು, ಯತ್ನಾಳ್ ಅವರು ಉಚ್ಚಾಟನೆ ಮಾಡಲಾಯಿತು, ಅವರು ಬಹಳ ಜೋರ ಪಾರ್ಟಿಯ ಚೌಕಟ್ಟನ್ನು ಮೀರಿ ಮಾತನಾಡ್ತಾ ಇದ್ರು ಅಂತ. ಆವಾಗಲೇ ತಮ್ಮನ್ನು ಕೂಡ ಕ್ರಮ ಆಗಬೇಕಾಗಿತ್ತು, ಆದರೆ ಈಗ ನಿಮ್ಮ ಮೇಲೆ ಯಾವುದೇ ಕ್ರಮ ಆಗಲಿಲ್ಲ, ಇದು ಕೊನೆಯ ಪ್ರಯತ್ನ, ಅದನ್ನು ಸರಿ ಮಾಡುವಂತ ಪ್ರಯತ್ನ ನಾವೆಲ್ಲರೂ ಕೂಡ ಕುಳಿತುಕೊಂಡಿದ್ದೇವೆ. ಹಾಗೆ ನೋಡಿದ್ರೆ ಯತ್ನಾಳ್ ಅವ್ರನ್ನ ಉಚ್ಚಾಟನೆ ಮಾಡಿ ಅವ್ರಿಗೆ ಅನ್ಯಾಯ ಮಾಡದಂತಾಯ್ತು, ಆ ಸಂದರ್ಭ ನಿಮಗೂ ಆಗ್ಬೇಕಾಗಿತ್ತಲ್ಲ ಅನ್ನುವಂಥ ಪ್ರಶ್ನೆಯನ್ನು ರೇಣುಕಾಚಾರ್ಯ ಮುಂದೆ ಆ ಇಬ್ಬರು ನಾಯಕರುಗಳು ಇಟ್ಟರು ಅನ್ನುವಂಥದ್ದು ಮಾಹಿತಿ. ಅದಕ್ಕೆ ಜೊತೆಯಾಗಿ ಇನ್ನೊಂದು ಶಬ್ದವನ್ನ ಸಭೆಯಲ್ಲಿ ಹೇಳಿದ್ರಂತೆ, GM Siddeshwar ಅವರಿಗೆ ನೀವು ಇವತ್ತು ಬಂದು ದೂರುಗಳನ್ನ ಹೇಳ್ತಾ ಇದ್ರಿ, ಇಷ್ಟು ದಿನಗಳ ಕಾಲ GM Siddeshwara ಜೊತೆಗೆ ನೀವೆಲ್ಲರೂ ಕುಳಿತುಕೊಂಡು ಮೀಟಿಂಗ್ ಅನ್ನ ಮಾಡ್ತಾ ಇದ್ರಿ, ಅವರ ಫಾಲೋವರ್ಸ್ ಆಗಿದ್ರಿ. ಈಗ 23ರಿಂದ ನಿಮ್ಗೆ ಅವ್ರಿಗೂ ಏನೋ ಸಣ್ಣ ಪುಟ್ಟ ವೈಮನಸ್ಸುಗಳು ಬಂದ್ವು ಅನ್ನುವ ಕಾರಣಕ್ಕೋಸ್ಕರ ನೀವು ದೂರುಗಳನ್ನು ಹೇಳ್ತಾ ಇದ್ರಿ. ಅದರಲ್ಲಿ ಪ್ರಮುಖವಾಗಿ ರವೀಂದ್ರನಾಥ್ ಒಬ್ರು GM Siddeshwar ಅವರ ಜೊತೆ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇರಲಿಲ್ಲ. ಆದ್ರೆ ಅಲ್ಲಿ 23 ತನಕ ನೀವೆಲ್ಲರೂ ಕೂಡ ಸಿದ್ದೇಶ್ವರ್ ಮನೆಯಲ್ಲಿ ಸಭೆ ಮಾಡಿದ್ರು, ಮನೆಯಲ್ಲಿ ಸಭೆಗೆ ನೀವು ಹೋಗ್ತಾ ಇದ್ರಿ, ಪಾರ್ಟಿ ಕಚೇರಿಗೆ ಅವ್ರು ಬರ್ದೇ ಇದ್ರು ಪರವಾಗಿಲ್ಲ, ನೀವು ಅವ್ರ ಮನೆಗೆ ಹೋಗಿ ಸಭೆಗಳನ್ನ ಮಾಡ್ತಾ ಇದ್ರಿ. ಹೀಗೆ GM Siddeshwar ಅವರು ಏನ್ ಮಾಡಿದ್ರು ಸರಿ ಅನ್ನುವಂಥ ರೀತಿಯಲ್ಲಿ ನೀವೇ ಇದ್ರಿ. ಇವತ್ತು ಅವ್ರ ಮೇಲೆ ನೀವು ದೂರುಗಳನ್ನು ಹೇಳ್ತಾ ಇದ್ರಿ. ಅದು ಯಾವ್ದ್ಯಾವ್ದು ಈ ಹಿಂದಿಂದ ಆಗಿದೆಯೋ ಅದೆಲ್ಲವೂ ಕೂಡ ಅಲ್ಲಿಗೆ ಬಿಟ್ಬಿಟ್ಟು ಇನ್ನು ಒಂದು ಮಾತುಗಳನ್ನು ನೀವು ಮಾಧ್ಯಮಗಳ ಮುಂದೆ ಹೇಳಿದ್ರೆ ಯಾವ ಕ್ರಮ ಯತ್ನಾಳ್ ಮೇಲೆ ಆಗಿದೆಯೋ ಅದೇ ಕ್ರಮ ನಿಮ್ಮ ಮೇಲೂ ಆಗತ್ತೆ ಹೇಳುವಂತ ಎಚ್ಚರಿಕೆಯನ್ನ ಪ್ರಹ್ಲಾದ್ ಜೋಶಿ ಅವರು ರೇಣುಕಾಚಾರ್ಯ ಅವರಿಗೆ ನೀಡಿದ್ದಾರೆ ಎನ್ನುವಂಥದ್ದು ಮಾಹಿತಿ. ಜೊತೆಗೆ ಜಿಲ್ಲಾಧ್ಯಕ್ಷರಿಗೆ ಫೋನ್ ಕರೆಯನ್ನ ಮಾಡಿ ಇನ್ನು ಮುಂದೆ ದಾವಣಗೆರೆ ಜಿಲ್ಲೆಯಲ್ಲಿ ಯಾರೇ ಮಾಧ್ಯಮಗಳ ಮುಂದೆ ಹೋಗಿ ಪಾರ್ಟಿ ಇಂಟರ್ನಲ್ ಮಾಹಿತಿಗಳನ್ನ, ಪಾರ್ಟಿಯ ಇಂಟರ್ನಲ್ ಗಲಾಟೆಗಳನ್ನ ಹೋಗಿ ಮಾಧ್ಯಮಗಳಿಗೆ ಹೇಳಿದ್ರೆ ನಿರ್ದಾಕ್ಷಿಣ್ಯವನ್ನು ಕ್ರಮವನ್ನು ಕೈಗೊಳ್ಳೋದಕ್ಕೆ ಜಿಲ್ಲಾಧ್ಯಕ್ಷರಿಗೂ ಕೂಡ, ಅಲ್ಲಿಯ ಸ್ಥಳೀಯ ನಾಯಕರು ಯಾರಾದರೂ ಆ ಥರ ಮಾಡಿದ್ರೆ ಅದ್ರ ಮೇಲೆ ಕ್ರಮ ಕೈಗೊಳ್ಳೋದಕ್ಕೆ ಜಿಲ್ಲಾಧ್ಯಕ್ಷರಿಗೂ ಕೂಡ ಸೂಚನೆಯನ್ನ ಕೊಡುವ ತೀರ್ಮಾನವನ್ನು ಇವತ್ತಿನ ಸಭೆಯಲ್ಲಿ ಮಾಡಲಾಗಿದೆ. ಇವತ್ತು ಜಿಲ್ಲಾಧ್ಯಕ್ಷರು ಇವತ್ತಿನ ಸಭೆಗೆ ಅಜಿತ್ ಬಂದಿರಲಿಲ್ಲ. ಇವತ್ತಿನ ಸಭೆಯಲ್ಲಿ ಸ್ವತಃ ವಿಜೇಂದ್ರ ಅವರು ಕೂಡ ಇದ್ರು. ವಿಜೇಂದ್ರ ಅವರು ಯಾವುದೇ ಮಾತುಗಳನ್ನಾಗಲಿ ಅಥವಾ ಯಾವುದೇ ಆಕ್ಷೇಪಗಳನ್ನಾಗಲಿ ಅಥವಾ ಯಾರ ಪರವಾಗಿಯೂ ಕೂಡ ಮಾತನಾಡಿಲ್ಲ ಎನ್ನುವಂಥ ಮಾಹಿತಿ. ಜೊತೆಗೆ ಇಡೀ ರಾಜ್ಯದಲ್ಲಿ ಯತ್ನಾಳ್ ಅವರು ಉಚ್ಚಾಟನೆ ಮಾಡಿದಾಗ ಒಂದು ಹಂತದಲ್ಲಿ ಎಲ್ಲಾ ಜಿಲ್ಲೆಗಳಲ್ಲಿಯೂ ಸಮಾಧಾನ ಆಯಿತು ಅಥವಾ ಆಗಿರುವಂತಹ ಆಂತರಿಕ ಗಲಾಟೆಗಳು ಒಂದು ಹಂತಕ್ಕೆ ಸರಿ ಹೋಯಿತು. ಆದರೆ ದಾವಣಗೆರೆ ಮಾತ್ರ ಇಡೀ ರಾಜ್ಯದಲ್ಲಿ ಯಾಕೆ ಸುದ್ದಿಯನ್ನ ಮಾಡ್ತಾ ಇದೆ, ಪ್ರತಿದಿನವೂ ದಾವಣಗೆರೆ ಸುದ್ದಿಯನ್ನ ಆಗ್ತಾ ಇದ್ದಾವೆ, ಇದು ಯಾಕೆ ಕಾರಣ ಹೇಳುವಂತ ಮಾತುಗಳನ್ನು ಕೂಡ ಕೇಂದ್ರ ಸಚಿವರಾಗಿರುವಂತಹ ಪ್ರಹ್ಲಾದ್ ಜೋಶಿ ಅವರು ಮತ್ತು ಸದಾನಂದ ಗೌಡರು ಪ್ರಶ್ನೆಯನ್ನ ಮಾಡಿದ್ರಂತೆ. ಜೊತೆಗೆ ಅಜಿತ್, ಯಾವಾಗ ಯತ್ನಾಳ್ ಅವರು ಬಣವನ್ನ ಮಾಡಿಕೊಂಡು ವಿಜಯೇಂದ್ರ ಅವರನ್ನು ಕೆಳಗಿಳಿಸುವ ಪ್ರಯತ್ನದಲ್ಲಿ ಹೇಳಿಕೆಗಳನ್ನ ಕೊಡ್ತಾ ಇದ್ರು, ಅದೇ ಸಂದರ್ಭದಲ್ಲಿ ರೇಣುಕಾಚಾರ್ಯ ಅವರು ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ಅವರ ನಿವಾಸದಲ್ಲಿ ಕುಳಿತುಕೊಂಡು ಸಭೆಯನ್ನ ಮಾಡ್ತಾ ಇದ್ರು. ಆ ವಿಚಾರವೂ ಕೂಡ ಸಭೆಯಲ್ಲಿ ಚರ್ಚೆಗೆ ಬಂದು ಎನ್ನುವಂತ ಒಂದು ಸುದ್ದಿ ಬರ್ತಾ ಇದೆ. ಯಾಕೆಂದ್ರೆ ಅಲ್ಲೂ ಕುಳಿತುಕೊಂಡು ನೀವು ಬಣವನ್ನ ಮಾಡ್ತಾ, ಬಣ ರಾಜಕಾರಣವನ್ನ ಮಾಡ್ತಾ ಪಾರ್ಟಿಯಲ್ಲಿ ಗೊಂದಲವನ್ನ ಮೂಡಿಸುವಂತ ಪ್ರಯತ್ನಕ್ಕೆ ಕೈ ಹಾಕಿದ್ದು ಹೈಕಮಾಂಡ್ಗೆಲ್ಲವೂ ಕೂಡ ಮನವರಿಕೆ ಆಗಿದೆ, ಹೈಕಮಾಂಡ್ಗೆಲ್ಲ ವಿಚಾರಗಳು ಗೊತ್ತಿದೆ. ಹೀಗಾಗಿ ಇವತ್ತು ಈ ಸಭೆಯನ್ನ ಮಾಡಿದ್ದೀವಿ, ಇಲ್ಲಿಗೆ ಇದು ಬಗೆಹರಿಬೇಕು. ಇನ್ನೊಂದು ಶಬ್ದವನ್ನ ಅಥವಾ ಇನ್ನೊಂದು ಮಾತುಗಳನ್ನ ಮಾಧ್ಯಮಗಳ ಮುಂದೆ ಹೋದ್ರೆ ಯತ್ನಾಳ್ಗಾದ ಕ್ರಮ ಅಂದ್ರೆ ಪಾರ್ಟಿಯಿಂದ ಉಚ್ಚಾಟನೆ ಮಾಡುವಂತ ಕಠಿಣ ಕ್ರಮವನ್ನು ಕೈಗೊಳ್ಳಬೇಕಾಗುತ್ತೆ ಅನ್ನುವಂಥ ಎಚ್ಚರಿಕೆಯನ್ನ ರೇಣುಕಾಚಾರ್ಯ ಮತ್ತು ಅವರ ತಂಡಕ್ಕೆ ನೀಡಿದ್ದಾರೆ ಎನ್ನುವಂತ ಮಾಹಿತಿಗಳು ಮೂಲಗಳಿಂದ ತಿಳಿದು ಬರ್ತಾ ಇದ್ದಾವೆ. ಅಜಿತ್,
ಅಂದರೆ ದಾವಣಗೆರೆ ಬಂಡಾಯ, ದಾವಣಗೆರೆ ವೈಮನಸ್ಸು ತಾತ್ಕಾಲಿಕವಾದರೂ ಬಗೆಹರಿತು ಅನ್ನಬಹುದಾ, if not completely?
ಹಾಗೆ ಈಗಲೇ ತೀರ್ಮಾನ ಮಾಡೋದು ಕಷ್ಟ. ಯಾಕೆಂದ್ರೆ ಮೊನ್ನೆ ಡಾಕ್ಟರ್ ಅಶ್ವಥ್ ನಾರಾಯಣ ಅವರ ನಿವಾಸದಲ್ಲಿ ಸಭೆ ಆಯಿತು. ಅದಕ್ಕೂ ಪೂರ್ವದಲ್ಲಿ ಬಿಜೆಪಿ ಕಚೇರಿಯಲ್ಲಿ ಸಭೆ ಆದಾಗ ಸಿದ್ದೇಶ್ವರ್ ಅವರು ಒಂದು ಮಾತನ್ನ ಸಭೆಗೆ ಹೇಳಿದ್ರಂತೆ, ನೀವು ರೇಣುಕಾಚಾರ್ಯರ ಮೇಲೆ ಯಾಕೆ ಕ್ರಮ ಮಾಡಲಿಲ್ಲ, ಅಥವಾ ಹರೀಶ್ ಅವರು ಪ್ರಶ್ನೆಯನ್ನ ಮಾಡಿದ್ರಂತೆ, ರೇಣುಕಾಚಾರ್ಯ ಅವರು ಉಚ್ಚಾಟನೆ ಮಾಡಿ ನನ್ನನ್ನು ಉಚ್ಚಾಟನೆ ಮಾಡಿ. ಅಜಿತ್, ಈಗ ಒಬ್ಬರದೇ ಸಮಸ್ಯೆ ಆಗಿದ್ದಿದ್ರೆ ಅದು ಬಗೆಹರಿದು ಬಿಡ್ತದೆ ಹೇಳಿದಾಕ್ಷಣ ಅಂತ ಹೇಳ್ಬಹುದಾಗಿತ್ತು.
ಹಾಂ ಹಾಂ
ಆದ್ರೆ ಆ ಕಡೆಯಿಂದ ರೇಣುಕಾಚಾರ್ಯ ಅವರ ಮೇಲೆ ಬಹಳ ಸ್ಟ್ರಾಂಗ್ ಒಂದು ಅಬ್ಜೆಕ್ಷನ್ ಇದೆ. ಸಿದ್ದೇಶ್ವರ್ ಇರಬಹುದು, ಹರೀಶ್ ಇರಬಹುದು, ಆ ಬಣ ರೇಣುಕಾಚಾರ್ಯ ಅವರನ್ನು ಕೂಡ ನೀವು ಉಚ್ಚಾಟನೆ ಮಾಡಿ ಹೇಳುವಂತ ಬೇಡಿಕೆಯನ್ನು ಮುಂದಿಡ್ತಾ ಇದೆ. ಯಾಕೆಂದ್ರೆ ಅವರೆಲ್ಲರೂ ಕೂಡ ಯತ್ನಾಳ್ ಅವ್ರ ಜೊತೆ ಗುರುತಿಸಿಕೊಂಡಿದ್ದನ್ನು ಕೂಡ ನಾವು ನೆನ್ಪಿಟ್ಕೋಬೇಕು. ಯತ್ನಾಳ್ ಅವ್ರ ಮೇಲೆ ಅಜಿತ್ ಕ್ರಮ ಆಗಿದೆ, ಈ ಬಣದಿಂದ ಯಾರ ಮೇಲೂ ಕೂಡ ಒಂದು ಒಂದು ಕ್ರಮ ಆಗಲಿಲ್ಲ, ಉಚ್ಚಾಟನೆ ಆಗಲಿಲ್ಲ. ಹೀಗಾಗಿ ಅವರು ಈಗ ರೇಣುಕಾಚಾರ್ಯ ಅವರು ಮಾತಾಡದಂತೆ ಹೈಕಮಾಂಡ್ ನಾಯಕರುಗಳು ಸಮಾಧಾನ ಪಡಿಸಿದ್ರು ಕೂಡ ಅಜಿತ್, ಅದಕ್ಕೆ ಸಿದ್ದೇಶ್ವರ್ ಎಷ್ಟರ ಮಟ್ಟಿಗೆ ಸ್ಪಂದಿಸ್ತಾರೆ ಅನ್ನೋದ್ರ ಮೇಲೆ ಈ ಒಂದು ದಾವಣಗೆರೆಯ ಬಣ ರಾಜಕೀಯ ಸೈಲೆಂಟ್ ಆಗತ್ತೋ ಮತ್ತಷ್ಟು ಉಲ್ಬಣ ಆಗತ್ತೋ ಅದನ್ನು ಕಾದು ನೋಡಬೇಕಾಗಿದೆ. Ajit.
yes, thank you so much Ravi ನಿಮ್ಮ ಎಲ್ಲ ಮಾಹಿತಿ.
ಇದು Asianet news network ಪ್ರಸ್ತುತಿ.